ಇನ್ನು ವಕೀಲರ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡುವಂಥ, ಮುಖ್ಯಮಂತ್ರಿಗಳಿಗೆ ತನ್ಮೂಲಕವಾಗಿ ಅವರಿಗೆ ಒತ್ತಾಯ ಮಾಡುವಂಥ, ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡುವಂಥ ಮುಖ್ಯಮಂತ್ರಿಗಳನ್ನು ಈ ಕಡೆ ಲಕ್ಷ್ಯ ವಹಿಸುವಂತೆ ಇಲ್ಲಿ ನಮ್ಮ ವಕೀಲರ ಮೂಲಕ ಒಂದು ಪ್ರಯತ್ನ ಮಾಡಬೇಕನ್ನೋ ಕಾರಣಕ್ಕೆ ಪಂಚಮಸಾಲಿ ಮೀಸಲಾತಿ ಹೋರಾಟವನ್ನು, 7ನೇ ಹಂತದ ಹೋರಾಟವನ್ನು ಇವತ್ತು ರಾಜ್ಯಾದ್ಯಂತ ಶುರು ಮಾಡಲಾಗಿದೆ. ಈ 7ನೇ ಹಂತದ ಹೋರಾಟ ವಕೀಲರ ಮೂಲಕವಾಗಿ ನಮ್ಮ ಲಿಂಗಾಯತ ಪಂಚಮಸಾಲಿಗಳು, ಮಲೆಗೌಡ ಲಿಂಗಾಯತರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು, ನಾವೆಲ್ಲರೂ ಕೃಷಿ ಕಾರ್ಮಿಕರದೇವೆ. ನಮ್ಮ ಜನರಿಗೆ ಓದಲಿಕ್ಕೆ ಹಣಕಾಸಿನ ತೊಂದರೆ, ಓದಿದ್ರು ಸಹ ಮೆರಿಟ್ನ ತೊಂದರೆ, ಮೆರಿಟ್ ಇದ್ರೂ ಸಹ ಮೀಸಲಾತಿ ತೊಂದರೆ. ಹೀಗಾಗಿ ನಮ್ಮ ಜನ ಬಹುತೇಕ ಜನ ವಕೀಲಿಕೆ ವೃತ್ತಿಯನ್ನು ಮಾಡ್ತಾರೆ. ಎದಕ್ಕೋಸ್ಕರಪ್ಪ ಅಂದರೆ ಸ್ವಾಭಿಮಾನಕ್ಕಾಗಿ ಮತ್ತು ಉಪಜೀವನಕ್ಕಾಗಿ. ಹಾಗಾಗಿ ವಕೀಲರ ಮೂಲಕವಾಗಿ ವಕೀಲರಾಗಿರ್ತಕ್ಕಂಥ, ಸ್ವತಃ ವಕೀಲರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಯಾವಾಗಲೂ ಅವರು ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ಅವರು, ಸಂವಿಧಾನ, ಕಾನೂನು ಅಂತ ಹೇಳುವಂಥ ಮುಖ್ಯಮಂತ್ರಿಗಳಿಗೆ ನಮ್ಮ ಜನಾಂಗದ ವಕೀಲರ ಮೂಲಕವಾಗಿ ಒಂದು ದೊಡ್ಡ ಹೋರಾಟ ಮಾಡಿ ಸರ್ಕಾರಕ್ಕೆ ಈ ಮೀಸಲಾತಿ ಬಗ್ಗೆ ಒಂದು ಸ್ಪಷ್ಟತೆಯನ್ನು ಪಡೆಯುವಂತಹ, ನಮ್ಮ ಸಮಾಜಕ್ಕೆ ಬೇಕಾದ 2A ಮೀಸಲಾತಿಯನ್ನು ಪಡೆದುಕೊಳ್ಳುವಂತ ಒಳಗೆ ಬೆಳಗಾವಿಯಲ್ಲಿ 22ನೇ ತಾರೀಕು ಪ್ರಥಮ ಬಾರಿಗೆ ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಅಂತ ಒಂದು ದೊಡ್ಡ ಸಭೆಯನ್ನು ಭಾನುವಾರ ದಿವಸ 22ನೇ ತಾರೀಕು ಬೆಳಗಾವಿ ಗಾಂಧಿ ಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ಏರ್ಪಡಿಸಲಾಗಿದೆ. ಒಂದು ವೇಳೆ ಮುಖ್ಯಮಂತ್ರಿಗಳು ಇದೇ ರೀತಿ ಅಲಕ್ಷ್ಯ ಮಾಡಿದ್ದೇ ಆದರೆ 22ನೇ ತಾರೀಕು ನಡೆಯುವಂಥ ಸಭೆಯೊಳಗೆ ಸುದೀರ್ಘ ಚರ್ಚೆ ಮಾಡಿಬಿಟ್ಟು ಪ್ರತಿಪಾದನೆ ಮಾಡುವಂಥದ್ದು ಮತ್ತು ಪ್ರತಿಪಾದನೆಗೆ ಸ್ಪಂದಿಸುವಂಥ ಪ್ರಯತ್ನ ಒಂದು ವೇಳೆ ಮುಖ್ಯಮಂತ್ರಿ ಮಾಡದೇ ಹೋದರೆ ಮುಂದಿನ ಹೋರಾಟವನ್ನು ಕಠಿಣವಾಗಿ ಮಾಡುವಂಥ ಒಳಗೆ 22ನೇ ತಾರೀಕು ನಡೆಯುವಂಥ ಪಂಚಮಸಾಲಿ ವಕೀಲರ ಪರಿಷತ್ನ ಸಭೆಯಲ್ಲಿ ನಾವೆಲ್ಲರೂ ಮಾಡಬೇಕಂತ ಪ್ರಯತ್ನ ಪಟ್ಟಿವಿ.